ಮಕ್ಕಳ ಕಲ್ಯಾಣ ಸಮಿತಿಗೆ ಅಬೂಬಕರ್ ನೇಮಕ, ಈ ಆದೇಶಕ್ಕೆ 2 ದಿನದಲ್ಲಿ ತಡೆ ಅಂತ. ಇದೇನು?
ತುಂಬ ಕುತೂಹಲ, ಯಾಕಂದರೆ ಒಂದು ನೇಮಕ ಆದರೆ ಅದರಲ್ಲಿ ದೊಡ್ಡ ಕುತೂಹಲ ಇರೋದಿಲ್ಲ, ಆದರೆ ತಡೆ ಆಯಿತು ಅಂತ ಹೇಳಿದರೆ ಕುತೂಹಲ ಆಗಿರ್ತದೆ ಮತ್ತು ಹಾಗಾಗಿ ಅದು ಪ್ರಾಧಾನ್ಯತೆಯೊಂದಿಗೆ ಆ ನ್ಯೂಸ್ ಬಂದಿರುವಂಥದ್ದು.
ಇರುವುದಿಲ್ಲ, ತಡೆ ಬರಬೇಕಾದ್ರೆ. ಹೌದು
ಮಕ್ಕಳ ಕಲ್ಯಾಣ ಸಮಿತಿ ಏನು, ಅದರ ಏನು ಬಾಲನ್ಯಾಯ, ಮಕ್ಕಳ ಪಾಲನೆ ಮತ್ತು ರಕ್ಷಣಾ ಕಾರ್ಯಕ್ಕೆ ಸಂಬಂಧಪಟ್ಟಾಗಿರುವಂಥ ಒಂದು ಸಾಂವಿಧಾನಿಕವಾದಂಥ ಒಂದು ಸಂಸ್ಥೆ ಅದು. ದಕ್ಷಿಣ ಕನ್ನಡ ಜಿಲ್ಲಾ ಮಕ್ಕಳ ಕಲ್ಯಾಣ ಸಮಿತಿಯು ಕೂಡ ಅಧ್ಯಕ್ಷರು ಮತ್ತು 3 ಸದಸ್ಯರಿರ್ತಾರೆ. ಈ ಅಧ್ಯಕ್ಷರಾಗಿ ಅಕ್ಷತಾ ಆದರ್ಶ ಮತ್ತು ಸದಸ್ಯರಾಗಿ ಮೂವರ ನೇಮಕ ಆಯಿತು. ಈ ನೇಮಕವನ್ನು ಮಾಡಿರುವಂಥ ಈ ಮಕ್ಕಳ ಮತ್ತು ಮಹಿಳಾ ಕಲ್ಯಾಣ ಇಲಾಖೆಯ ಅದರ ಅಧೀನ ಕಾರ್ಯದರ್ಶಿಯವರು ಏನು ಅಧ್ಯಕ್ಷರು ಮತ್ತು 3 ಸದಸ್ಯರ ನೇಮಕವನ್ನು ಅವರು ಮಾಡಿದರು. ಆ ಮಾಡಿದ ನಂತರ ಅಂದರೆ ಸೆಪ್ಟೆಂಬರ್ 9ರಂದು ಈ ನೇಮಕ ಆಯಿತು. ಸೆಪ್ಟೆಂಬರ್ 12ಕ್ಕೆ ಮತ್ತೊಂದು ಆದೇಶ ಬರ್ತದೆ. ಅದು ಅಧೀನ ಕಾರ್ಯದರ್ಶಿಗಳು ನೇಮಕ ಆದೇಶ ಮಾಡಿದರೆ ಕಾರ್ಯದರ್ಶಿಗಳು ಇದಕ್ಕೆ ತಡೆಯನ್ನು ನೀಡಿರುವಂಥ ಒಂದು ಆದೇಶ ಪ್ರಕಟ ಆಯಿತು. ಹಾಗಾಗಿ ಈ ಎರಡು ಆದೇಶ ಮತ್ತು ತಡೆ ಎರಡೂ ಕೂಡ ನಮ್ಮ ಈ ಒಂದು ಪತ್ರಿಕೆಯಲ್ಲಿ ಪ್ರಧಾನ ಮುಖ್ಯ ಪುಟದಲ್ಲಿ ಅದು ವರದಿಯಾಯಿತು. ಸಹಜವಾಗಿ ಅವರೊಂದು ಪಕ್ಷದಲ್ಲೂ ಕೂಡ ಅವರು ಇದು ರಾಜಕೀಯ ಅಲ್ಲ ಅಂತ ಅವರು ಪ್ರತಿಕ್ರಿಯೆಯನ್ನು ಕೊಟ್ಟರು. ಅವರು ಸಂಪರ್ಕದಲ್ಲಿ ಬರ್ಬೋದು, ಅದು ರಾಜಕೀಯ ನೇಮಕಾತಿ ಅಲ್ಲ ಅಂತ. ಆದರೂ ಕೂಡ ಅವರು ಒಂದು ರಾಜಕೀಯವಾಗಿ ಗುರುತಿಸಿಕೊಂಡವರು ಮತ್ತು Sullia ದಲ್ಲಿ ಖ್ಯಾತ ನ್ಯಾಯವಾದಿಯಾಗಿ ಮತ್ತು ಅನೇಕ ಸೊಸೈಟಿ ಸಂಘ ಸಂಸ್ಥೆಗಳಿಗೂ ಕೂಡ ಕಾನೂನು ಸಲಹೆಗಾರರಾಗಿ ಇರುವಂಥವರು. ಅವರ ನೇಮಕ ಅದು ಅರ್ಹವಾಗಿ ಆಗಿತ್ತು. ಆದರೆ ಈ ತಡೆ ಯಾಕೆ ಆಯಿತು ಎನ್ನುವುದು ಈ ಒಂದು ವಲಯದಲ್ಲಿ ಒಂದು ಜಿಜ್ಞಾಸೆಗಳು ಕೂಡ ಮೂಡಿತು. ಆದರೆ ದಾಖಲೆಯಲ್ಲಿ ಅವರ ಏನು ತಡೆಯ ಆದೇಶದಲ್ಲಿ ಇರುವಂಥದ್ದನ್ನು ಗಮನಿಸಬೇಕು. ಏನು ದಿನಾಂಕ 9/9/2024ರಂದು ಅಧಿಸೂಚನೆ 2ರ ಅನ್ವಯ ರಾಜ್ಯದ ವಿವಿಧ ಜಿಲ್ಲೆಗಳ ಮಕ್ಕಳ ಕಲ್ಯಾಣ ಸಮಿತಿ ಹಾಗೂ ಬಾಲನ್ಯಾಯ ಮಂಡಳಿಗೆ ಅಧ್ಯಕ್ಷರು ಹಾಗೂ ಸದಸ್ಯರನ್ನು ಆಯ್ಕೆ ಮಾಡಿ ಅಧಿಸೂಚನೆಯನ್ನು ಹೊರಡಿಸಲಾಗಿತ್ತು. ಸರ್ಕಾರಿ ಅಧಿಸೂಚನೆ ಕುರಿತಂತೆ ಹಲವು ಗಂಭೀರ ಸ್ವರೂಪದ ದೂರುಗಳು ಸ್ವೀಕೃತವಾಗಿರುವುದರಿಂದ ಆಡಳಿತಾತ್ಮಕ ಹಿತದೃಷ್ಟಿಯಿಂದ ತಕ್ಷಣದಿಂದ ಜಾರಿಗೆ ಬರುವಂತೆ ಮೇಲಿನ ಎರಡು ಅಧಿಸೂಚನೆಗಳ ಅನುಷ್ಠಾನಕ್ಕೆ ಮುಂದಿನ ಆದೇಶದವರೆಗೆ ತಡೆ ನೀಡಲಾಗಿದೆ.
ಹೌದು,
ಅಂದರೆ ಇದು ವ್ಯಕ್ತಿಗತವಾಗಿ ಏನು ಅಬೂಬಕರ್ ಅಡ್ಕಾರ್ ಅವರ ಆದೇಶಕ್ಕೆ ಮಾತ್ರ ಇರುವಂತಹ ತಡೆಯಲ್ಲ, ಇದು ಒಂದಷ್ಟು ರಾಜ್ಯದಲ್ಲಿ ಮಾಡಿರುವಂತಹ ಆಯ್ಕೆ ಅದು ಅಥವಾ ನೇಮಕದ ಸಂದರ್ಭದಲ್ಲಿ ಒಂದಷ್ಟು ಗಂಭೀರ ಸ್ವರೂಪದ ಏನು ದೂರುಗಳು ಬಂದಿರೋದ್ರಿಂದ ಎಲ್ಲರಿಗೂ ಅನ್ವಯ ಆಗುವ ಹಾಗೆ ಇದು ತಡೆ ಬಂದಿರುವಂಥದ್ದು ಎನ್ನುವಂಥದ್ದು.
ಅಲ್ಲ, ಎಸ್ ಸರ್, ಲೈನಿಗೆ ಸಿಗ್ತಾ ಇಲ್ಲ, ಅವರು ಸಂಪರ್ಕಕ್ಕೆ ಸಿಗ್ತಾ ಇಲ್ಲ.
ಅವರು ಲೈನಿಗೆ ಸಿಗ್ತಾ ಇದ್ದಾರಾ?
ಸೊ ನಾನು
ಒಂದು ವೇಳೆ ಸಂಪರ್ಕಕ್ಕೆ ಸಿಕ್ಕಿದರೆ ಅವರಿಂದಲೇ ಹೆಚ್ಚಿನ ಸ್ಪಷ್ಟನೆಯನ್ನು ಪಡೆಯೋಣ.
ಪಡಿಬಹುದು.
ಇದು ಇದಕ್ಕೆ ಸಂಬಂಧಪಟ್ಟ ಹಾಗೆ.
ಎಸ್.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.